Hi friends, welcome back to my channel. So ಇವತ್ತು ನಾವು ಕೆಲವು ಸಂಸ್ಕೃತ ಪದಗಳನ್ನು ಕಲಿಯೋಣ ಬನ್ನಿ. ಮೊದಲು ತಂದೆ. ತಂದೆಗೆ ಸಂಸ್ಕೃತದಲ್ಲಿ ಪಿತಾ ಅಥವಾ ಜನಕಃ ಅಂತ ಕರೀತಾರೆ. ಹಾಗೆ ತಾಯಿ ಮಾತಾ ಅಥವಾ ಜನನಿ. ಮಗನನ್ನು ಸಂಸ್ಕೃತದಲ್ಲಿ ಪುತ್ರಃ ಎಂದು ಕರೀತಾರೆ. ಮಗಳು ಪುತ್ರಿ, ಸೋದರಿ ಭಗಿನಿ. ಸೋದರನನ್ನು ಭ್ರಾತ ಎಂದು ಕರೀತಾರೆ. ಅಕ್ಕ ಅಗ್ರಜ, ತಂಗಿ ಅನುಜ. ಅಣ್ಣನನ್ನು ಅಗ್ರಜಃ ಅಂತ ಕರೀತಾರೆ. ತಮ್ಮನನ್ನು ಅನುಜಃ. ಹಿರಿಯವನು ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಜ್ಯೇಷ್ಠಃ ಅಂತ ಕರೀತಾರೆ. ಕಿರಿಯವನು ಕನಿಷ್ಠಃ. ಮಗನ ಮಗನನ್ನು ಸಂಸ್ಕೃತದಲ್ಲಿ ಪೌತ್ರಃ ಅಂತ ಕರೀತಾರೆ. ಮಗಳ ಮಗನನ್ನು ಪೌತ್ರಿ ಅಂತ ಕರೀತಾರೆ. ಮಾವನನ್ನು ಶ್ವಶುರಃ ಅಂತಾರೆ. ಅತ್ತೆ ಶ್ವಶ್ರುಹು. ಅಳೆಯನನ್ನು ಜಾಮಾತ ಎನ್ನುವರು. ಹಾಗೆ ಸೊಸೆಯನ್ನು ಸ್ನುಷ ಸ್ನುಷ ಅಂತ ಕರೀತಾರೆ. ಕುಟುಂಬದವರು ಕುಟುಂಬಃ. ತಂದೆಯ ತಂದೆಯನ್ನು ಪಿತಾಮಹ. ತಂದೆಯ ತಾಯಿಯನ್ನು ಪಿತಾಮಹಿ. ತಾಯಿಯ ತಂದೆಯನ್ನು ಸಂಸ್ಕೃತದಲ್ಲಿ ಮಾತಾಮಹ ಎನ್ನುವರು. ತಾಯಿಯ ತಾಯಿಯನ್ನು ಮಾತಾಮಹಿ ಎನ್ನುವರು. ಚಿಕ್ಕಪ್ಪ ಅಥವಾ ದೊಡ್ಡಪ್ಪನನ್ನು ಪಿತೃವ್ಯಃ ಎನ್ನುವರು. ಸೋದರ ಮಾವನನ್ನು ಮಾತುಲಃ ಎಂದು ಕರೀತಾರೆ. ಹಾಗೆ ಸೋದರ ಅತ್ತೆಯನ್ನು ಸಂಸ್ಕೃತದಲ್ಲಿ ಮಾತುಲಾನಿ ಎಂದು ಕರೀತಾರೆ. ಮಗಳ ಮಗನನ್ನು ಸಂಸ್ಕೃತದಲ್ಲಿ ದೌಹಿತ್ರಃ ಎನ್ನುವರು. ಮಗಳ ಮಗಳು ದೌಹಿತ್ರಿ. ಸೋದರಿಯ ಮಗನನ್ನು ಸಂಸ್ಕೃತದಲ್ಲಿ ಭಾಗಿನೇಯಃ ಎನ್ನುವರು. ಹಾಗೂ ಸೋದರಿಯ ಮಗಳನ್ನು ಭಾಗಿನೇಹಿ ಎಂದು ಕರೀತಾರೆ. ಸೋದರನ ಪತ್ನಿಯನ್ನು ಸಂಸ್ಕೃತದಲ್ಲಿ ಭ್ರಾತೃಜಾಯ ಎನ್ನುವರು. ಹಾಗೂ ಪತಿಯ ಸೋದರ ಅಂದರೆ ಗಂಡನ ಅಣ್ಣನನ್ನು ದೇವರಃ ಎಂದು ಕರೀತಾರೆ.
ಸೊ ಕನ್ನಡದ ಪದಗಳನ್ನು ಸಂಸ್ಕೃತದಲ್ಲಿ ಏನೆಂದು ಕರೀತಾರೆ, ಹಾಗೆ ಯಾವ ರೀತಿ ಉಚ್ಚಾರ ಮಾಡೋದು ಅನ್ನೋದನ್ನು ಗೊತ್ತಾಯಿತು. ಸೊ ಈ ಕನ್ನಡ ಟು ಸಂಸ್ಕೃತ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.